ಈ ಹುಚ್ಚು ನನ್ನ ಮಗ್ಗ ಮದುವೆ ಮಾಡಿ ಭಾಳ ತಪ್ಪು ಮಾಡಿದೆ. ಒಟ್ಟ ಹೊರಗ ಬರಂಗಿಲ್ಲ, ಒಳಗ ಹೆಂಡತಿ ಮಗ್ಲನ ಇರ್ತಾನೆ. ಒಂದಿನಾರ ಹೆಂಡತಿ ಬಿಟ್ಟು ಹೊರಗೆ ಬಂದಾನೇನು? ಏ ಅವ್ನು ಯಾಕಾರ ಮದುವೆ ಮಾಡಿದ್ನೋ ಏನೋ. ಏ ಹುಚ್ಚು ನನ್ನ ಮಗನ ಬಾರ್ಲೇ ಹೊರಗ. ಅದ್ರಾಗ ಅದ್ರಾಗ ಸೊಸಿನ ಅದಾಳ. ಏನು ಮದ್ವೆಯಾಗ ಸೀರೆ ಉಟ್ಟಿದ್ಲು, ಅವತ್ತ ಸೀರೆ ಕಂಡದ್ದು. ಯಾವಾಗ್ಲೂ ಡ್ರೆಸ್ ಮೇಲೆ ಇರ್ತಾಳೆ. ಅವನು ಹುಚ್ಚು ನನ್ನ ಮಗ ತಿಳಿಸಿ ಹೇಳಂಗಿಲ್ಲ, ನಮ್ಮ ಮನೆಗಿಂತ ಸಂಸ್ಕೃತಿ ಇಲ್ಲ, ಚಂದಾಗಿ ಸೀರೆ ಉಟ್ಕೊಂಡು ತಿರುಗಾಡು ಅಂದ್ರೆ ಹೇಳೋದೇ ಇಲ್ಲವ. ಹೆಂಡತಿಗೆ ಮಳ್ಳಾಗಿ ಒಳಗ ಬಿದ್ದಾನ ಅವನು. ಅವನು ಸಾಕಾಗ್ಯದ ಅವನ ಸಂಬಂಧ. ಏ ಬರ್ಲಿ, ಏನ್ ಮಾಡಕತ್ತಿ ಬಾ, ಜರ ಹೆಂಡತಿ ಬಿಟ್ಟು ತಿರುಗಾಡು, ಆ ಉಳ್ಳಾಗಡ್ಡಿ ಅದು ಒಣಗಿಸೋದೈತಿ ಬಾ ಬಾ.
ಏ ಮರ, ಸುಮ್ ಕುಂದ್ರಲಾ ಬರ್ತೈತಿ ಇಲ್ಲ ಒಂದ್ ರೊಟ್ಟಿ ತಿಂದ್ ನಿನಗ ಎದಕ್ ಹೊರ ಹೊರ ಒದರಾಡ್ತಿ? ಏ ಚಂದಿಗೆ ನಾಲ್ಕು ಮಾತು ಹೆಂಡತಿ ಕೂಡ ಮಾತಾಡ್ಸೈತ್ ಬಿಡಂಗಿಲ್ಲ ಲೋ ಮರ ನೀ.
ಏನು ಅಲೇ ಎಂತ ಹೇಳ್ತಿ ಅದು, ಸೊಸೆನಾರು ಎಂತ ತಂದೆ ಅನ್ನಂಗಾಗ್ಯದ.
ತಿಳಿಲಿಲ್ಲ ನನ್ ಮಾಡಾಗ.
ಮಾಡಿಂದಿ ಮಾಡಿಂದಿ ಹಿಂಗಾಗುತ್ತಂತ ಯಾವನಿಗೆ ಗೊತ್ತು?
ಏ ಮರ, ನಿನಗೇನ್ ಕಂಬಿದ್ದದ, ಯಾಕೆ ಒದರಾಡ್ಲತ್ತಿ? ಏನ್ ಮರ ಸುಮ್ ಸುಮ್ಮನೆ ನಾನು ಹೆಂಡತಿಗೆ ಯಾಕೆ ಗಂಟು ಬಿದ್ದೀನಿ
ಯಾಕೆ ಒದ್ರಾಡ್ತೀಯ ಅಂತ ಅಲ್ಲಲ್ಲಿ, ಮದ್ವೆ ಆಗಿ ಇಷ್ಟು ದಿನ ಆಯ್ತು, ಬೇರೆ ನಿನ್ನ ಮಗ್ಳನ ಮಕ್ಕೊಂತಾಳ.
ಅಂದ್ರೆ ಏನ್ ಒಪ್ಪ ನೀನ್ ಮಾತಿನ ಆಡ್ತಿದ?
ಒಂದಿನಾರ ನನ್ನ ಹತ್ರ ಬಂದು ಏನ್ರಿ ಮಾಮರ ಆಶ್ ಕೊಡ್ಲೇನು, ನೀರ್ ಕುಡಿತೀರೇನು, ಊಟ ಮಾಡ್ತೀರೇನು, ನಾಷ್ಟ ಮಾಡ್ತೀರೇನು, ಏನು ಇಲ್ಲ ಇಲ್ಲ, ಬೇರೆ ನಿಂದಾಗ್ಯದ ವ್ಯವಸ್ಥೆ.
ಹ ಹಂಗ್ರೆ ಮಾತಾಡ. ಏನ್ ಮತ್ತಕೇನ್ ಏ ಏನ್ ಮಾತಾಡ್ತೀವಿ ಮರ, ಏನ್ ಹಿರೇ ಮನುಷ್ಯಾಗಿ? ಏ ತಂದ್ ಕೊಡ್ತಾ ಏ ಅವ್ನ್ ಚಾ ಬೇಕ ತಂದ್ ಕೊಡ, ಸಾಯ್ಲತ್ತಾನ. ಹೋಗ್ತೇನೆ, ಬೋರ್ ಚಾಲು ಮಾಡಿ ಬರ್ತೇನೆ, ಅವಾಗ ಐತಿ ನಿಂದು.
ಹೋಗೋಗು ನೋಡು ಮಗ, ಭಿಕ್ಷುಕರಿಗೆ ತಂದು ಕೊಡೋರ್ ಗತಿ ಹೇಳುವಾದ. ಏ ಚಾ ತಂದು ಕೊಡ, ಇನ್ ಅಕ್ಕಿ ಯಾವಾಗ ಬರ್ತಾಳೋ, ಯಾವಾಗ ಚಾ ಕೊಡ್ತಾಳೋ, ನಾ ಯಾವಾಗ ಶಂಡ್ತೀನೋ ಕರ್ಮಪ್ಪ. ಅವನವನ್ ಏನ ಭಿಕ್ಷುಕರಿಗೆ ಕಿಮ್ಮತ್ ಐತೆ, ನನಗ್ ಕಿಮ್ಮತ್ತ ಇಲ್ಲ ಈ ಮನ್ಯಾಗ. ಏನುವಾ ಚಾ ತರ್ತೀಯೋ ಇಲ್ಲ, ಪರವಾಗಿಲ್ಲ ಬಾ.
ಅಯ್ಯೇ ಏನ್ ಕಿರ್ಕಿರಿ ರೀ, ಚಂತನ ಕೇಳಿದಾಗ ಒಂದ್ ಚಾ ತಂದ್ ಕೊಡಾಕ ಇದು ಹೋಟೆಲ್ ಅಲ್ಲ ಮನಿ ಐತಿ. ಚಂತನ ಚಾ ತಂದ್ಕೊಡು ನೀರ್ ತಂದ್ಕೊಡು ಅನ್ಕೋತ ನನ್ ಗಂಡ ಒಬ್ಬ ಎಲ್ ಹೋದ?
ಗಂಡ ಹೋಗ್ಯಾನ ನೋಡು ಬೋರ್ ಚಾಲು ಮಾಡಾಕ. ಅವನಿಗೆ ಮತ್ತೊಂದ್ ಏನೈತಿ, ಅಪ್ಪಂದು ಚಿಂತೆ ಇಲ್ಲ, ಬೇರೆ ಹೆಂಡತಿ ಹತ್ರನ ಇರ್ತಾನ, ಹೋಗ್ತಾನ, ಬೋರ್ ಚಾಲು ಮಾಡಿ ಬರ್ತಾನ. ನನ್ಗೇನ್ ನಡೀತದ? ಹ್ಮ್ ಮೊದಲು ಪಾಡಿದ್ದವ ನನ್ನ ಮಗ. ಅವನವನು ಇಂತಲ್ಲೇ ಹೋಗ್ಲಿ ಅಂತಂದ್ರ ಆಗಿಂದಾಗ ಹೋಗ್ತಿದ್ದ, ಇಂತಲ್ಲೇ ಕುಂದ್ರ ಅಂದ್ರ ಕುಂದಿರ್ತಿದ್ದ, ನಿಂದ್ರ ಅಂದ್ರ ನಿಂದಿರ್ತಿದ್ದ. ಅಂತದು ನಾನು ಬಿಟ್ಟು ಒಳಗ ಅವನಿಗೆ ನನಗನ್ಸು ಮಟ್ಟಿಗೆ ಏನೋ ಮಾಡಿಸಿ ಕಾಣುತ್ತ. ನಿನ್ ಬಿಡ್ತಾನ, ಹೊರಗೆ ಹೋಗ್ಲಿ ಅಂದ್ಕೊಳ್ಳೇನೆ ಹೋಗ್ತಾನ, ಬೋರ್ ಚಾಲು ಮಾಡ್ತಾನ. ಇಲ್ಲ ಅಂದ್ರೆ ಬಂದು ನಿನ್ನ ಹತ್ರನ ಹಣಿಕೆ ಹಾಕೊಂಡು ಕುಂತಿರ್ತಾನ.
ಹೆಂಗ್ರಿ ಅವ್ವ ಇದು?
ಅಂದ್ರ ನಾ ಹೆಂಗ್ ಕಂಡಿನ್ ನಿಮ್ ಕಣ್ಣಿಗೆ? ನನ್ ಏನ್ ಮಾಡ್ಸಕ್ ತಿಳ್ಕೊಂಡ್ರೆ ಏನ್? ಹಂಗ ಮಾಡ್ಸದಿತ್ತಂದ್ರ ಅವನಿಗ್ ಮಾಡಿಸ್ತಿರ್ಲಿಲ್ಲ, ನಿನ್ಗ ಮಾಡಿಸ್ತಿದ್ದೆ. ಹೋಗ್ತಿದ್ದೆ ನೆಗದ್ ಬಿದ್ದೆ.
ನನಗ ಹಿಂಗಂತಿದಿ? ನನ್ನ ಮಗನ ಹೇಳ್ತಿ ಅಂತ ಬಿಟ್ಟಿನ, ಇಲ್ಲ ಅಂದ್ರೆ ಟಳ್ಳ ಅನಿಸ್ತಿದ್ದೆ.
ನಾನು ಅಷ್ಟೇ, ನಾ ಮಾಡ್ಕೊಂಡೋನ್ ಅಪ್ಪತ್ತ ಸುಮ್ ಬಿಟ್ಟಿನಿ.
ಏನ್ ಹಾ ಹಾ ನಿನ್ ಜೋಡಿ ಮಾತಾಡ್ದೆ ನಾವು ಗೋಡ್ಯಾನ ಗೂಟ ಕಿತ್ಕೊಂಡ್ ನಾವ ಬಡ್ಕೊಳ್ದು.
ಸುಮ್ಮ ಕುಕ್ಕರ್ ಬಡಿ ಬಡ್ಕೋ, ನಿನ್ಗ್ಯಾರ್ ಬ್ಯಾಡ ಅಂದಾರ?
ಹೋಗವ್ವ,
ಏ ಒಯ್ದು ಕೆಟ್ಟ ಕಿರಿಕಿರಿ ಕಿರಿಕಿರಿ ಮಾಡ್ಕೋ ಚಂತನ ಮುದೋಡ್ಯ.
ಭಾರಿ ಸೊಸಿನ ತಂದೆ, ಮೆಕ್ಕಿ ನಿಂತಾಳ. ಆ ಹುಚ್ಚು ನನ್ನ ಮಗ ಒಂದು ಮಾತು ಹೇಳಂಗಿಲ್ಲ, ನಮ್ಮ ಅಪ್ಪಗೆ ಏನು ಅನ್ಬೇಡ ಏನು ಅನ್ಬೇಡ. ಇಲ್ಲ ಇಲ್ಲ, ಬೋರಿಗೆ ಅವ ಓಡೋಗ್ತಾನ, ಈಕಿ ತಿವ್ ತಿವ್ದು ಮಾತಾಡ್ತಾನ. ಏನಾರ ಅಂದ್ರ ಆ ಮಗ ಬೋರಿಗೆ ಹೋಗ್ತಾನ, ಈಕಿ ನೀರಿಗೆ ಹೋಗ್ತಾಳ ಅವನಿಂದ. ಹ್ಮ್ ಒಟ್ಟ ಸಂಸಾರ ಅನ್ನೋದು ಅಡ್ನಡಿ ಆಗಿ ಹೋಯ್ತು ಹೋಗು ನಂದು. ಅಂತದ್ರಾಗ ಈ ನನ್ನ ಮಕ್ಳು ಒಂದ್ ಎಲ್ಲಿ ಹೋಗ್ಯಾವ ಏನ, ಇವ್ದು ದೊಡ್ಡ ಸುದ್ದಿ ಐತಿ ಹೇಳ. ಏನ್ ದುಡಿತಾವು ಏನ್ ಹಂಗ ಹೋಗ್ತಾವು.
ಹಲೋ ತಮ್ಮ, ಅಪ್ಪ ಯಾಕೆ ಹಿಂಗ್ ಕೂತಾನ?
ಅವಂಗ ಮೋಸ್ಟ್ಲಿ ಅವ ನೆನಪಾಗಿರ್ಬೇಕು ನೋಡು.
ಹೌದಾ? ಬಾರೋ ತಮ್ಮ.
ನೋಡ್ ನೋಡು, ಇಬ್ರು ಹೋಗಿ ಮೇವ್ ಏಡ್ ತಂದಾರ ನೋಡು.
ಯಾಕ್ಯಪ್ಪ ಹಿಂಗ್ ಕೂತಿದಿ?
ಹಾ ಹೌದು, ನೀವೆಲ್ಲಿ ಹೋಗಿದ್ರಿ ಮುಂಜಾನೆಯಿಂದನ?
ಯಪ್ಪ, ಎಮ್ಮಿಗೆ ಮೇವ್ ತರಕ್ ಹೋಗಿದ್ನೆ.
ಹಾ ಹಾ, ಎಮ್ಮಿಗ್ ಮೇವ್ ತರಕ್ ಹೋಗಿದ್ಯಾ?
ಹಾ.
ನೀನ್ ನಾವು ನಾ ಎಮ್ಮಿಗ್ ಬುದ್ಧಿ ಐತಿ, ನಿನಗ್ ಬುದ್ಧಿ ಇಲ್ಲ ನೋಡು. ನಿನ್ ಸಂಬಂಧಲ್ಲಿ ಅದು ಎಮ್ಮೆ ಆ ನಮ್ನಿ ಸೊರಗಿ ಸಣ್ಣ ಆಗ್ಯದ. ಈಟಿಡ್ ತರ್ತಾರೆ ಇಲ್ಲೇ ಮೇವು, ವರಿಗಟ್ಲೆ ತಂದು ಹಾಕ್ಬೇಕು ಅಂದ್ರೆ ಗಾವ್ ಹಾಕ್ತಾವ.
ಇಲ್ಲಪ್ಪ, ಇವ ಅಟ್ಟ ಸಾಕ್ ಬಾಯ್ ಅಣ್ಣ ರಗಡಕತ್ತಿ ಮೂರಾಗ ತಿತ್ತಂತ.
ಗೊತ್ತಾಗಲ್ಲ ನಿನಗೆ? ಎಮ್ಮೆ ಏಟ್ ತಿಂತಾವು, ಎಮ್ಮೆ ಏಟ್ ಹಿಂಡ್ತಾವು, ಎಮ್ಮೆ ಏಟ್ ಹಾಕ್ತಾವು, ಅವನೇನ್ ಕೇಳ್ತೀರಿ? ನೀ ಎಮ್ಮಿ ಬೆಳ್ದಂಗ್ ಬೆಳ್ದಿಯಲ್ಲ. ಅವ ಅದ ನೋಡ, ಅವ ಹೆಂಡ್ತಿ ಗುಲಾಮ ಹಾಕಿ ಕುಂತಾನ. ಚಂತನ ಬೋರು ಹೆಂಡ್ತಿ ಬೋರು ಹೆಂಡ್ತಿ, ಇದಾಗ್ಯದ ಹಣೆ ಬರ.
ಯಾಕಪ್ಪ ಅಣ್ಣ ಏನ್ರ ಅಂದ ನಿನಗ?
ಅವ ಏನಂತ ಅನ್ಲಿ, ನನಗ ಅವ ಅನ್ನೋದಿಲ್ಲ.
ಹಾ
ಅವ ಮಾಡ್ಕೊಂಡ್ ಬಂದಾನಲ್ಲ ಸೊಸಿ ಎದಾಳಲ್ಲ ಉರ್ದ್ ಬೀಜ, ಅಕ್ಕಿ ನನ್ನ ಶೇರವಳ್ಳಕಿ.
ಹಾ ಹಾ
ಬಡ್ಕೊಂಡೆ, ಅವ್ನ ಮಾಡ್ಬೇಡ ಅವ್ನ ಮಾಡ್ಬೇಡ ಅಂದ್ರ ಅವಂದ ಮಾಡಿದೆ. ದೊಡ್ಡವದಾನ ಅಣ್ಣದಾನ ಅಂತೇಳಿ ಅವಂದ ಮಾಡಿದೆ. ನಾ ಏನ್ ಇದ್ದಿದ್ದಿಲ್ಲ, ಸತ್ತಿದ್ ಜ್ಞಾನ ನೀನ್ ನೋಡಕ್ ನಾ ಇದ್ದೆ ಇಲ್ಲ ಮಾಡಿದಿ ಕುಂಡ್ರಿ ಅನುಭವಿಸ್ಕೊತ.
ಹೌದಪ್ಪ, ಇವನು ಮದ್ವೆ ಮಾಡಿದ್ರೆ ನಡೀತಿತ್ತು ನೋಡಿ, ಯಾಕಂದ್ರೆ ಇವನ್ ಪಂತೆನೂ ಮುಗ್ದಿತ್ತು.
ಹೌದಪ್ಪ, ಅವಂದ ಮಾಡ್ತಿದ್ದೆ. ಆದ್ರ ಅವನ ಮದ್ವ್ಯಾಗ ಇವನ್ ದಿನ ಮೂರ್ ದಿನ ಉಳ್ದಿತ್ತು ಪಂತ್ಯವು, ಅದಕ್ ಬಿಟ್ಟಿನ.
ಹ್ಮ್
ಅದು ಮೂರ್ ದಿನ ಮುಗ್ದಿತ್ತಂದ್ರ ಅವ್ನ್ ಬಿಡಿಸ್ತಿದ್ದೆ, ಇವಂದ ಮಾಡ್ತಿದ್ದೆ. ಅವಾಗ ಸೊಸಿ ಮಾತ್ ಕೇಳ್ತಿದ್ಲ ಏನ
ಯಪ್ಪ, ಹೊಟ್ಟೆ ಚಿಂತೆ ಮಾಡಕ್ ಹೋಗ್ಬೇಡ ನೀ. ಇನ್ನ ಎರಡ್ ತಿಂಗಳಾಗ ನನ್ನ ಮದ್ವೆ ಮಾಡ್ಸು, ನನ್ನ ಹೆಂಡತಿ ಕೈಲಿ ಅಣ್ಣನ ಹೆಂಡತಿ ಹೊಡಸ್ತೀನ.
ಅಂದ್ರ ಅಕ್ಕಿನ ಒಡ್ಸಾಕ ನೀನು ಮದ್ವಿ ಮಾಡ್ಬೇಕ?
ಹ್ಮ್
ಹೇಳ್ತಿಲ್ಲ ನೀನ್. ಅವನು ಮೇವು ಮೇವ್ ಹಾಕೋರಿ.
ಅಡ್ಲಿ ಹೋಗ್ ನೋಡಿ
ಅವನು ಏನ್ ಚಂದ ಹೇಳ್ತಾರ ಮಕ್ಳು.
ನೀವು ತೂ.
ಮನ್ಯಾಗ ಜಗಳ ಹಚ್ಕೊಂಡಿರ್ಬೇಕಂದ್ರ ಏನ?
ಈ ಮುದುಕನ್ ಜೋಡಿ ಇದ್ರ ನನ್ ಬಾಳೆ ಆಗುದಿಲ್ಲ. ಬರ್ಲಿ ನನ್ ಗಂಡ, ಒಂದ್ ಜೋಡಿ ಮಾತಾಡಿ ಬ್ಯಾರೆ ಆಗಬೇಕ. ಹಿಂಗ ಸರಳ ಬಿಟ್ರ ಇವ ನನ್ನ ಮನಿ ಬಿಟ್ಟು ಓಡಿಸ್ತಾನ.
ಏಯ್, ಏನ್ ಮನಿ ಬಿಟ್ಟು ಓಡ್ಸೋದು ಅದು ಇದು ತಕೊಂಡ್ ಕೂತಿಲ್ಲ ಆಟ.
ಹಾ, ನೀ ಎಲ್ ಹೋಗಿದ್ದಿ?
ಏ ಏನ್ ಚಂದ ಕೇಳ್ತೆ, ಬೋರ್ ಚಾಲು ಮಾಡಿ ಕಬ್ಬಿಗೆ ನೀರ್ ಬಿಟ್ಟು ಬರಾಕ್ ಹೋಗಿದ್ನಿ. ಎಲ್ಲಿ ಹೋಗಿದ್ದೆ ಆತ ನಡಿ, ಹಸುವಾಗೈತಿ, ಊಟ ಹಾಕೊಂಡು ನಡಿ ನನಗೆ.
ಹಾ, ಊಟ ಹಾಕೊಡ್ತಾರ ನಿನಗ.
ಹಾ
ಇಟ್ಟತನ ನಿಮ್ಮಪ್ಪ ನನ್ ತಲಿ ತಿಂದು ತಿಪ್ಪಿ ಮಾಡಿಟ್ಟಾನ್ ತಲಿ.
ಏ ಆ ಮುದ್ಕೊಂದ್ ಯಾಕೆ ತಲೆ ಹಾಕೋತ್ ಕುಂದ್ರಲತ್ತೀನಿ?
ನಾನಾಗೆ ತಲೆಗ್ ಹಾಕೊಳ್ಳುದಿಲ್ಲ, ನಾ ಒಳಗಿರ್ತೀನಿ. ಇಲ್ಲಿ ಹೊರಗ್ ಕೂತು ಬರೀ ಅದನ್ ತಗೊಂಬಾ ಇದನ್ ತಗೊಂಬಾ ಅಂತ ಕರೀದೆ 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 ಕರೀದೆ.
ಏ ಅವ ವಯಸ್ಸಾದ ಮನುಷ್ಯ ಅದಾನ, ಅರವತ್ತು ವರ್ಷ ಮುಗ್ದಾವ ಅವಂಗ, ಅರು ಮರು ಹಾರ್ತಿರ್ತದ. ಏನ್ ಒಂದ್ ಮಾತಾಡ್ತದ, ಒಂದ್ ಯಾವ್ದ್ರೆ ಮಾತಾಡದಕ್ಕೆ ಅದಕ್ಕೆ ತಪ್ಪು ಹಿಡ್ಕೊಂಡ್ ಕುಂದಿರ್ತೈತಿ ಅದ. ಅದನ್ನ ತಲೆ ಹಾಕೋಬೇಡ, ನಡಿ ಮೊದಲು ಹಸುವಾಗೈತಿ, ಊಟ ಹಾಕೊಂಡು ನಡಿ.
ಏ ಇಲ್ಲ, ಇದ್ರಾಗ ಇವತ್ ಎರಡ್ರಾಗ ಒಂದ್ ಆಗಬೇಕ.
ಏನ್ ಮಾಡ್ಬೇಕು?
ಏನ್ ಮಾಡ್ಬೇಕಂದ್ರ ನಾ ಏನು ನಿಮ್ಮ ಅಪ್ಪನ್ ಜೋಡಿ ಇರಕ್ಕೆ ಅಲ್ಲ.
ಹಾ ಏ ಏನ ಅದನ್ನು ಹಂಗ ಮಾತಾಡ್ತೈತಿ, ನೀನು ಹಂಗ ಮಾತಾಡ್ತಿಲ್ಲ. ನೀ ನನ್ ಕೂಡ ಇರ್ಬೇಕ, ನಮ್ಮ ಅಪ್ಪನ ಕೂಡ ಅಲ್ಲ.
ಏ ಹಂಗಲ್ಲ, ನಾ ಒಂದೇ ಮನ್ಯಾಗ ನಿಮ್ಮ ಅಪ್ಪನ್ ಜೋಡಿ ಇರಕ್ಕೆ ಅಲ್ಲ ಅಂತ ಹೇಳ್ದೆ.
ಹಾ ಅಂದ್ರೆ ಏನ್ ಬ್ಯಾರೆ ಆಗ್ಬೇಕ ಈಗ?
ಹೌದಾ?
ನನಗೂ ಹಂಗ ಅನ್ಸಾತೈತಿ, ಈ ಮಗನ ಕಿರಿಕಿರಿನೇ ಭಾಳ ಆಗೈತಿ ನನಗ. ಅಲ್ಲ ಒಂದ್ ಜರಾನು ಇಬ್ಬರನ್ನು ಕುಂಡ್ರಿಸ್ಕೊಡುವಲ್ಲ, ನಿಂದ್ರಿಸ್ಕೊಡುವಲ್ಲ.
ಅಷ್ಟೇ ಅಲ್ರಿ, ನೀವ್ ಹೋದಾಗ ಬಾ ಕಿರಿಕಿರಿ ಮಾಡ್ತಾನ. ನನ್ನೇನ್ ಮದ್ವೆ ಆಗ್ಯಾನ, ನನ್ನೇನ್ ಖರೀದಿ ಮಾಡ್ಕೊಂಡಾನ ನೀವ?
ಎಲ್ಲ ಏನಿಗವ
ಆಮೇಲೆ ಹೋಗ್ತಾನ ಅಲ್ಲೋ ಸಟದ ನೋಡ್ ಗಿಡದ ಕೆಳಗ.
ನಡೀನಿ, ಇವತ್ ನಾವು ಒಂದ್ರಾಗ ಎರಡು ಮಾಡೇ ಬಿಡೋಣ ಬಾನಿ ಬಾ.
ಬಾರ್ಪಾ ಚಾಕ್ಲೇಟ್ ಚಲುವ. ಏನ್ ಅಕ್ಕಿನ ಕೈ ಹಿಡ್ಕೊಂಡ್ ಕರ್ಕೊಂಡ್ ಬಂದಿ? ನನ್ನ ವ್ಯವಸ್ಥೆ ಕರ್ಕೊಂಡ್ ಬಂದಿ ಏನ?
ಏ ನಿನ್ನ ಅವನು ಮುದೋಡೆ, ನಿಂದ ಏನಾರ ನೂಸ್ಲತ್ತದ
ಬಾ, ನಂದು ಸಣ್ಣಾಗಿ ಶುರು ಆಗ್ಯದ, ಇಚ್ಚಗ ಬಾ.
ಏನ ಅವನ್
ಅದೇ ಮೊಣಕಾಲು ಯಾಕೆ ಒಲೆ ಹಿಂಗ್ಯಾಕ ರಾಂಗ್ ಆಗಿ ಬಂದಿದಿ?
ರಾಂಗ್ ಅಂದ್ರ ಅಲ್ಲ, ಅಕ್ಕಿಗೆ ಯಾಕೆ ತಲಿತಿಲ್ಲ ನಿನ್ಗೆ ಏನ್ ಹೇಳಿನ ಹೋಗಾಗ?
ಹಾ, ನಾ ಏನ್ ಅಂದಿನ ಅಕ್ಕಿಗೆ? ಏನ್ ಬಂದು ಬಾಜು ಕೂಡ ಅಂದಿನ? ಬಂದು ಕಾ ಚಾ ಕೇಳಿನಿ, ಅದು ತಪ್ಪ ನಂದು?
ಅಕ್ಕಿ ಯಾವಾಗ ತಂದು ಕೊಡ್ತಾಳ ಅವಾಗ ತೊಂದ್ ಕುಡಿಬೇಕ. ಸಾಕಾಗೈತಿ, ಈ ಕಡೆ ಈ ಕಡೆ ತೀರಾ ಹೆಚ್ಚು ಮಾಡ್ಲತ್ತಿ ನೋಡಿ. ಅಲ್ಲ ಇಬ್ರು ಕೂಡಿ ಒಂದ್ ಜರ ಕುಂಡ್ರಿಸ್ಕೊಡಂಗಿಲ್ಲ, ನಿಂದ್ರಿಸ್ಕೊಡಂಗಿಲ್ಲ, ಮಾತಾಡಿಸ್ಕೊಡಂಗಿಲ್ಲ, ಕಿರಿಕಿರಿನೇ ಬ್ಯಾಡತ್ತವ. ಒಳಗ್ ಮಕ್ಕೊಳಕ್ ಹೋದ್ರ ಬಾಗಲ ಬಡದ್ ಏನ್ ಮಾಡ್ಲತ್ತೀರಿ ಅಂತ ಕೇಳ್ತಿ. ಎಟ್ರಿ ನಾಚಿಗೇಡಿ ಹೋಮರೆ, ತಿಳಿಯಂಗಿಲ್ಲ ನಿನಗ.
ಮೂರ್ ಮಕ್ಳು ಹಡ್ದಾನ, ಮತ್ ಏನ್ ಮಾಡ್ತೀರಿ ಅಂತ ಕೇಳ್ತಾನ. ಏನು ಗೊತ್ತಿಲ್ಲಾರ್ದೆ ಹಡದ್ ನೋಡಿವ. ಒಟ್ಟ ಅಲ್ರಿ, ಮತ್ ಏನಂತನ್ ಗೊತ್ತೇನ್ರಿ, ನೀನು ನನ್ನ ಮಗನಿಗೆ ಮಾಡ್ಸಿದಿ ಅಂತನ್ರಿ.
ಏನತಾನ?
ನಾ ಎಂದರೆ ಮಾಡ್ಸಿನ್ರಿ, ನಾ ಮಾಡ್ಸಂಗರೆ ಕಾಣಿಸ್ತೀನ್ರಿ.
ಏ ಸುಮ್ ಸುಮ್ಮನೆ ಏನ್ರಿ ನಿಮಿತ್ತ ಹಿಡಿತೆ? ಹ್ಮ್ ಅದು ಏನ್ ಏನ್ ಅನ್ಬೇಕು ತಿಳಿಯೋದ್ ನನಗ. ಆಕಿ ಮಾಡ್ಸಂಗ್ರೆ ಕಾಣ್ತಾಳ, ಆಕಿ ಬಂದ ಹಿಡಿದು ಎರಡ್ ಸಲ ನಾನೇ ಮಾಡೀನಿ, ಯಾಕತ್ ಕೇಳಿಲ್ಲ ಆಕಿ ನನಗ.
ಏನ್ ಮಾಡಿ ಮಗನ ಅಂತದ್ದು?
ನೋಡ್ರಿ, ಏನ್ ಮಾಡ್ರಿ ಕ್ಲಿಯರ್ ಆಗಿ ಹೇಳ್ರಿ, ಇಲ್ಲಾಂದ್ರ ನಿಮ್ಮ ತಪ್ಪ ತಿಳ್ಕೊಂತಾರ.
ಏ ಅದೇ ನಿನ್ ಕರ್ಕೊಂಡ್ ಹೋಗಿ ಅಲ್ಲಿ ಕಬ್ನ್ಯಾಗ ನೀರ್ ಬಿಟ್ಟಿಲ್ಲ, ಅದನ್ನ ಹೇಳತ್ತೀನಿ.
ಹ್ಮ್, ಅದ್ನೇ ಬಿಡಿಸಿ ಹೇಳ್ರಿ ಅವ್ರಿಗೆ.
ಏ ನೋಡಪ್ಪ, ನೀ ಹಿಂಗ ಕಿರಿಕಿರಿ ಹಚ್ಚ ನಾನು ಹೆಂಡತಿನ ಕರ್ಕೊಂಡ್ ನಾ ಬ್ಯಾರೆ ಆಗ್ಬೇಕಾತೈತ್ ನೋಡು, ವಯಸ್ಸತ್ ಕುಂದ್ರಿ.
ಹಾ ಹಾ ರೀ ಹಾ ರೀ ಮಾಮಾರ, ನಾವ್ ಹೋಗ್ಬಿಡ್ತೇವ್ರಿ.
ಹಾ ಹಿರೇ ಮನುಷ್ಯ ಅದಿ, ಸಸಿಗೆ ಹೆಂಗ್ ಮಾತಾಡ್ಬೇಕು ಹೆಂಗಿಲ್ಲ ತಿಳಿಯಂಗಿಲ್ಲ. ನೀವ್ ನೋಡೋದು ನಿನ್ ಕಿರಿಕಿರಿಗೆ ಯಾ ನಮೂನಿ ಸ್ವರ್ಗೈತಿ. ನಾ ಇಲ್ಪ, ನಾ ನಾನು ಹೆಂಡತಿನ ಕರ್ಕೊಂಡು ಬ್ಯಾರೆ ಆಕಿ ನೋಡ್ ನಾ ಮತ್ತೆ ಹೇಳ್ತೀನಿ ಈಗನ. ಮತ್ತೆ ಈಗ ನಾ ಆಚೆ ಕಡೆ ಸಡ್ ಹೊಡ್ಕೋತೀನಿ ನೋಡ್ ನಾ ಹೋಗಿ ಮತ್ತೆ.
ಏ ಇನ್ನವನು ಚಾಕ್ಲೇಟ್ ಮಾರಿ ಅವನ, ನನಗಿನ್ನ ಎರಡು ಮಕ್ಳು ಅದಾವ ಅನ್ನೋದು ಗೊತ್ತೈತಿ ಇಲ್ಲ ನಿನಗ? ಆ ಅವ್ನ್ ನೋಡ್ಕೊಳ್ಳೋರ್ ಯಾರ್ಲೇ? ನೀ ಬ್ಯಾರೆ ಆದ್ರ ಹೊಯ್ಕೊಳ್ಳ ನಿಂತು. ಈಕಿ ನೋಡ ಹಗಣಿಗಿತ್ತಿ, ಅದೇನ ಅಂತಾರಲ್ಲ ಹಗಣಿಗಿತ್ತಿ ಹಬ್ಬಕ್ ಬಂದ್ರ ಅಮಾಶ್ಯಾಗ ಹುಣ್ಮ್ಯಾಗ ಊಟ ಮಾಡಂದಿದ್ರಂತ ಹಂಗ ಮಾಡ್ತಾಳ ಈಕಿ. ಬ್ಯಾರೆ ಮಾಡ್ಸಕ್ ಹೊಂಟಾಳ ಬ್ಯಾರೆ.
ನೀ ಏನ್ ಕಮ್ಮದಿ? ಇವತ್ತ ಮನ್ಯಾಗ ನಾಳೆ ಗೋರ್ಯಾಗ ಸುಮ್ ಕುಂಡ್ರದ್ ಬಿಟ್ಟ ಹಂಗ ಮಾಡ ಹಿಂಗ ಮಾಡ ಚಂತನ ಟಾರ್ಚರ್ ಮಾಡ್ಕೋತ.
ನೋಡಲೇ ನೋಡು ಹೆಂಗ ಹಾರ್ಯಾಡ್ತಾಳ ಪಾತ್ರೆಗಿತ್ತಿ. ನಿನ್ನವನು ನಿನ್ ಮುಂದನ ಈ ನಮೂನಿ ಮಾಡ್ತಾಳಕಿ. ನೀ ಇರ್ಲಾರ್ದಾಗ ಯಾ ನಮೂನಿ ಸಣ್ಣ ಆಗಿರ್ಬೇಕಿನ ಹೊಡ್ತಕ್ಕ.
ಹಾ ನೋಡ್ರಿ, ನಿಮ್ ಮುಂದೆ ನನಗ ಹಗಣ್ಗಿತ್ತನ್ನ ಅಂದ್ರ ಆ ಹಿಂದೆ ಹಿಂದೆ ಏನ್ ಅನ್ಲಿಕ್ಕಿಲ್ಲ ಅವ್ರ.
ಬರಬರ ಐತಿ ಅಕ್ಕಿ ಹೇಳೋದು, ಆಕಿದೇ ಕರೆಕ್ಟ್ ಐತಿ. ಇದ್ರಾಗ ನಿಂದೆ ಕಿರಿಕಿರಿ ಜಾಸ್ತಿ ಐತಿ.
ಇವ್ ನವನ ಒಳೆ ಮದ್ವಿ ಮಾಡಿಟ್ನಿಲ್ಲೇ ನಿನಗ ಹೆಂಡ್ತಿ ಮಾತು ಕೇಳು ಮಗ ಅದ್ಯಲ್ಲ ಲೇ ನಿನ್ನವನ
ಏ ನೀ ಏನಪ್ಪ, ನೀ ಎಟ್ ಹಲ್ ತಿಂದ್ರು ನಾ ಕೇಳಂಗಿಲ್ಲ ನೋಡು. ನಾ ನನ್ನ ಹೆಂಡತಿನ ತೊಗೊಂಡ್ ಬ್ಯಾರೆ ಅಕ್ಕಿ ನೋಡ್ನ.
ಬ್ಯಾರಿ ಮಾಡಕ್ ಬಿಟ್ರ ಹೌದಲ್ಲ ಮಗನ ನಿನಗ.
ಯಾಕ
ಇನ್ನ ಎರಡ್ ಅದಾವ ಹಿಂದ.
ನಾ ಏನ್ ಹಡಿ ಅಂದಿದ್ನೇನ್ ನಿನಗ?
ಹಾ
ಒಬ್ಬನ ಮೇಲೆ ಬಿಡ್ಬೇಕು, ರಾಜನ ಗತ್ಲೆ ಇರ್ತಿದ್ದಿ. ಅವಾಗ ಆಪರೇಷನ್ ಮಾಡಿಸ್ಬೇಕಲ್ಲ ಅವಾಗ.
ಯಾರು ಈಗ ರಾಜ ನೀನ?
ಆ ಹಾ ಯಾಕ ನಾ ನೋಡ್ಲಿಕ್ಕೆ ಏನಾಯ್ತು? ನಾ ಇಬ್ರು ಅದಾರಿಲ್ಲ, ಮಾಡ ಅವ್ರದ್ದು ಮಾಡು, ಅವ್ರು ನೋಡ್ತಾರ.
ಹಾ ಅವ್ರದ್ದು ಮಾಡೋ ತನಕ ನಿನ್ ಹೆಂಡ್ತಿ ನಾನು ಕೂಡಿರ್ಲಿ.
ಆ
ಆ
ಅದಲೇ ಮನಿ ವ್ಯವಸ್ಥೆ ಮಾಡಕ ಸಂಸಾರ ಮಾಡಕ ಮತ್ ನೀ ಅದಕ್ಕಂತ ತಿಳಿದಿ
ನೀ ಏನ್ ಮಾತಾಡ್ತೀವಿ ಮರೆ, ಅರವತ್ತು ವರ್ಷ ಆಗ್ಯಾವ ನಿನಗ, ಅರುಮರು ಹಾರ್ಲತ್ತದ, ನೀ ಅಡ್ಡ ತಿಡ್ಡ ಮಾತಾಡ್ಲಕ್ ಹೋಗ್ಬೇಡ.
ಅಡ್ಡ ತಿಡ್ಡ ಅನಿದು
ಹಾ ಮತ್ತ ಅಲ್ಲಿ ಏನಂದಿ ಕುತ್ತಾಗ ಮುಂಜಾನೆ?
ಮೇನ್ ಇರುದ ನನ್ನ ಮನಿಗೆ ಮುತ್ತೈದೆ ಹೌದಲ್ಲಕ್ಕಿ?
ಹಾ ಇರಲ್ಯಾಕ
ಮುತ್ತೈತನಕ್ ಬೇಕಾಗುತ್ತಿಲ್ಲಿಕ್ಕಿ.
ಮತ್ತೇನ ಈಗ ಬ್ಯಾರೆ ಆದ್ರೆ ಆಕಿ ಮುತ್ತೈತನ ಹೊಕ್ಕತೆ ಏನ?
ಹಂಗ ಹಂಗಲ್ಲೇ ಮನ್ಯಾಗ ಇದ್ರನ ಮುತ್ತೈದಿ, ಹೊರಗೋದ್ರ ಮುತ್ತೈದೆ ಅಲ್ಲ.
ಅದಕ್ಕ ಅರುಮರು ಹರೈತೆ.
ನೋಡ್ರಿ ಹೆಂಗ್ ಮಾತಾಡ್ತಾನ ನೋಡ್ರಿ.
ಅದು ಏನ್ ಮಾತಾಡ್ತೈತಿ ಅದಕ್ಕೆ ಗೊತ್ತಿರಲ್ಲ. ಅಲ್ಲ ಮುಂಜಾನೆ ಬೋರ್ ಚಾಲು ಮಾಡಕ್ ಹೊಂಟಿನಿಲ್ಲ ಏನು ನಿನ್ ಏನ್ ತೊಟ್ಟ ನಾನು ಮಾತು ಕೇಳಂಗಿಲ್ಲ. ಹಾ ಬರೀ ನಿನ್ ಕೂಡನೇ ಮಕ್ಕೋತಾಳ, ನಾನು ಕೂಡ ಮಕ್ಕೊಳಲ್ಲ.
ಆ
ಏನ್ ಮಾತಾಡ್ತಿ
ಏ ಹಾಕೊಳ್ದಂದಿನ ಎಲ್ಲಿ ನಿನ್ನವನ ಬಂದು ಚಾಪಿ ಹಾಸಿ ಜರ ಚಾಕಿ ಕೊಡುದಂತ ಹೇಳಿನಿ.
ಮತ್ತ? ಹ್ಮ್ ಅವ್ರಿಬ್ರದ್ದು ಅದಾರಲ್ಲ, ಇಬ್ರದ್ದು ಮಾಡ. ಒಬ್ಬಾಕಿ ಚಾಪೆ ಹಾಕಿ ಕೊಡ್ತಾಳ, ಒಬ್ಬಾಕಿ ಚಾ ತಂದ್ ಕೊಡ್ತಾಳ.
ಹೋಗೋಗ್ಲೆ ಬೋರ್ ಚಾಲು ಮಾಡೋಗ.
ಯಾವ ಬೋರು ಇಲ್ಲ ಏನೂ ಇಲ್ಲ. ನನ್ ಗಂಡ ದಣದ್ ಬಂದಾನ, ಅವ್ನ್ ಕರ್ಕೊಂಡು ಇಬ್ರು ಅಡ್ಡ ಹಾಕ್ತಿವಿ ಬರ್ರಿ.
ಹೋಗ್ ನಡಿ ನಾವ್ ಮಕ್ಕೊಳ ನಡಿ ನಾವ್.
ಮತ್ ಬೋರು
ಹೋಗಿ ಚಾಲು ಮಾಡ ಹೋಗ್ ನೀ. ಎಟ್ ನೀರ್ ಬೀಳ್ತಾವ ಬೀಳ್ತಾವ, ಈಗಂತೂ ಖಾಲಿ ಆಗುತ್ತಾನ ಬಿಟ್ಟು ಬಂದನ್ನ. ಹೋಗಿ ಬಟ್ಟ ನೋಡೋದು ಅಲ್ಲೇ ಕುಂಡ್ರ. ಅವ್ನು ಬೋರ್ ಹತ್ತು ಬೋರ್ ಒಳಗಿನ ಮೋಟ್ರ್ ಆಗ್ಯಾನ ಮಗ ಮೋಟ್ರ್.
ಏ ನನಗ ಮೋಟ್ರ ಅಂತ ನೋಡಿ ಇವನು ಅವನು ಕರೆಂಟ್ ಮ್ಯಾಗ ಹುಟ್ಟಿದವ. ಹ್ಮ್ ನಾನ್ ಹೆಣ್ತಿದ್ರೆ ಇಷ್ಟೆಲ್ಲ ಆಗ್ತಿತ್ತು. ಅದು ಐತಲ್ಲ ಕಡಿದು ಕಡಿದ ಹಡ್ಯಾಕ್ ಹೋಗಿ ಸೆಜ್ರಿಂಗಾಗಿ ನಗದ್ ಬಿದ್ಲು. ಈಗ ನಾ ಹೊಯ್ಕೊಂತ ಕುಂತೀನಿ, ಆಕಿ ನೋಡು ಸೊಸೆ ಆದಕ್ಕಿ ಎಷ್ಟರ ಮಾತು ಕಲುಷಾಳ ಗಂಡಗಂತಿನ್ನ. ಬಾ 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 ಜೇರ್ ಕರ್ತ ನನ್ ಹೆಂಡ್ತಿ ಏನಾರ ಇದ್ದಿದ್ರ ಇವ್ರನ್ನ ಒಳಗ್ ಮಲಗ್ಸಾಕ್ ಬಿಡ್ತಿದ್ಲನು? ನಾನ ಹೋಗಿ ಜಾಗ ಹಿಡಿದು ಮಕ್ಕೊಂತಿದ್ನಿ. ಹೆಂಗ ಅಡ್ಡ ಆಗ್ತೀರಿ ಅಡ್ಡ ಆಗ್ರಿ ನಿಮ್ಮವ್ರು. ಬಂದು ಬಾಕ್ಲಾ ಬಡಿತೀನಿ ಬಾಕ್ಲಾ. ಹ್ಮ್ ಮಕ್ಕೊಂತಾರಂತ ಒಳಗೋಗಿ. ಹ್ಮ್ ಮಕ್ಕೋರ ನಿಮ್ಮವ್ರು.
ಯಪ್ಪ ಗಾತಾತು, ಯಪ್ಪ ಗಾತ ಆಯ್ತು.
ಎಲ್ಲೇ ಮತ್ತೇನಾರ ಅಂದ್ಲನಕಿ ನಿಮ್ಮ ವೈನಿ?
ವೈನಿ ಏನಂತಾಳಪ್ಪ, ಎಮ್ಮೆ ಗಬ್ಬೆ ಬಂದೈತೆ ಅನಸ್ತದಪ್ಪ.
ಹ್ಮ್ ಮತ್ ನೀ ಏನ್ ಮಾಡಾಕತ್ತಿದ್ದಿ?
ನಿಂತು ನೋಡಕತ್ತಿದ್ನಪ್ಪ ಹೆಂಗ ಒದರ್ತಾವಂತ.
ಏ ನನ್ಗೆ ಹೇಳ್ತಾರ ಇಲ್ಲಿ, ಅದನ್ನ ಎಲ್ಲಾರು ಒಯ್ರಿ ಹುಚ್ಚು ನನ್
ಯಪ್ಪ ಯಪ್ಪ ಎಮ್ಮಿ ಯಾರು ಕೊಂಡಿನ ಬರೀ ನೀನು?
ಬಾ, ನನ್ನ ಹತ್ರನ ಕಳಿಸು. ಯಾವ ಲೇವ ನಿನ್ನವನ್ ಅದನ್ನು ನನ್ನ ಹತ್ರನ ಹೇಳುದನು? ಎಮ್ಮಿ ಜೋಪಾನ ಮಾಡ್ತೀರಿ ಇಲ್ಲಿ, ಒಯ್ರಿ ಕ್ವಾಣಿದ್ದಲ್ಲಿ ಒಯ್ದು ಕಟ್ಟಿಸ್ಕೊಂಡು ಬರ್ರಿ ಹೋರಿ.
ನಡೀತಾವ ಹೋಗು ನಡಿ.
ಹುಚ್ಚು ನನ್ನ ಮಕ್ಳು ಶಾಣೆತನನ ಇಲ್ಲ.
ಯಪ್ಪ ಯಪ್ಪ ಎಮ್ಮಿ ಇಲ್ಲೇ ಇರ್ಲಿ, ಕ್ವಾಣ ಹಿಡ್ಕೊಂಡ್ ಬರ್ಲಿ ಈ ಕಡೆ.
ಆ ಹ್ಮ್ ಹಾ ಕ್ವಾಣನ ಹಿಡ್ಕೊಂಬ, ನಾನು ಕ್ವಾಣಿನ ಮುಂದೆ ಇರ್ತೀನಿ, ಒಂದ್ ಎರಡು ದಿನ ಮೇಯ್ಸ್ಕೊಂತ ಇರ್ತೀನಿ.
ಹ್ಮ್
ಈಗ ಹೋಗ್ಯಾರ ನೋಡ ಅವ್ರಿಬ್ರು ಕ್ವಾಣಗಳು, ಅವ್ರ ಜೋಡಿ ಇದನ್ನು ಕ್ವಾಣ ತಂದು ಮೂಲ ಮಾಡ್ಬೇಕಂತ ಏನ್ ನನ್ಗ? ಏ ಹುಚ್ಚು ನನ್ನ ಮಕ್ಕಳೇ, ಹೋಗ್ತೀರ ಇಲ್ಲ ಅಲ್ಲೇ ಒಯ್ರಿ.
ನಡ್ಲಿ ನಡ್ಲಿ.
ನಾನ್ ಕ್ವಾಣ ತರ್ತಾರಂತ ಕ್ವಾಣ.
ತಲೆಯಾಗ ಹಾಕೋಬೇಡ ಏನ್. ಕಮ್ಗೆ ಹೋಗೋಣ, ಒಂದ್ ನಾಲ್ಕು ಬಿಸಿ ಚಪಾತಿ ಮಾಡು, ಒಂದ್ ನಾಲ್ಕು ತತ್ತಿ ಹುರಿ, ಇಬ್ರು ಎರಡು ಎರಡು ಚಪಾತಿ ತಿಂದ ಸುಮ್ಮ ಮಕ್ಕೊಂಡ್ಬಿಡೋಣ, ಹೊಯ್ಕೋತ್ ಕುಂದ್ರಲೆಕ್ಕ ಹೊರಗೆ.
ನೀವು ಹಸಿದ್ ಬರ್ತೀರಂತ ಗೊತ್ತಿತ್ ನನಗ, ಅದಕ್ಕ ತತ್ತಿ ಹುರ್ದಿಟ್ಟಿನ್ ಬರ್ರಿ.
ನನಗೆ ಗೊತ್ತೈತೆ ನೀ ಭಾಳ ಶಾನೆ ಅದಿ, ನಡಿ.
ಆ ಬಾಕ್ಲನು ಕುಲ್ಲ ಐತಿ, ಅದು ಕುಲ್ಲ ಐತಿ, ಅದು ಕುಲ್ಲ ಐತಿ. ಆ ಹಾ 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 ನನ್ನ ರೂಮ್ನ್ಯಾಗ ಹೋಗ್ಯಾರ ಈ ಮಕ್ಕಳು. ಯಾಕಂದ್ರ ಪ್ಯಾನ್ ಐತಿ ನೋಡು, ಅವ್ರ ಕೋಲ್ಯಾಗ ಪ್ಯಾನ್ ಇಲ್ಲ, ತಂಪು ಮಾಡ್ಕೊಳಕ್ ಹೋಗ್ಯಾರ. ಏನಪ್ಪಾ ಏ ಬರುದೈತೆ ಏನ್ ಇನ್ನ ಮಕ್ಕಳದೈತೆ? ಏ ಹೊಟ್ಟೆ ಹಸದ್ರಿ ಹೇಳಿ ನಿನ್ ಹೆಂಡತಿಗೆ ಊಟ ತೊಂಬ ಅಂತ ಹೇಳು, ಇಲ್ಲ ಹೊರಗ್ ಕುಂತಿರ್ತೀನಿ ನೋಡು. ಹಾ ಈಗೇನು ಸಸ್ತ್ಯಾರ್ನ ಹಿಡಿದ ವಜ್ಜಾಗ್ಯದ. ಹ್ಮ್ ಆಕ್ಯಾರು ಏನ್ ಮಾಡ್ಬೇಕು? ಅವಾಗ ನೋಡು ಬೋರ್ ಹೊಡ್ಯಾವ, ಆ ಮಗ ಬಿಡ್ಬೇಕಲ್ಲ, ಬಿಟ್ರನ ಅಕ್ಕಿ ಬರಾಕಿ ಕರ್ಕೊಂಡು ಕುಂತ್ ಬಿಡ್ತಾನ ಒಳಗ. ನೋಡಿ ಇಟ್ಟೊತ್ತಾದ್ರೂ ಬರಾಕ್ತಾ ಇರಿಲ್ಲ, ಆಗಳೇನ ಒದರಿ ಹೋಗಿನಿ. ಏನ್ ಹೊಟ್ಟೆ ಕೂಳ ಹಾಕ್ತಾರೋ ಏನು ಉಪವಾಸ ಕೆಡುತ್ತಾರೋ. ಯಾಕವಾ ಏ ಅವ್ನ್ ಬಿಟ್ಟು ಬರಕ್ಕೆ ಏನ್ ಇನ್ನ ಅಲ್ಲೇ ಇರಕ್ಕೆ? ಶಾಣೆತನನೂ ಇಲ್ಲ. ಎಮ್ಮಿಗೆ ಒಬ್ಬಿಗೆ ಬಂದದ ಕ್ವಾಣ ಇಲ್ಲೇ ತರೋನೇನಂತಾರ. ಅವ್ರರ ಕ್ವಾಣದವ್ರು ಹೆಂಗ ಕಳಿಸ್ತಿದ್ದಾರೆ ಇಲ್ಲಿಗೆ? ಏನ್ ಮಾಡುದು, ನಂದ ನಶೀಬ್ ಚಲೋ ಇಲ್ಲ. ನಾನು ಹೇಳ್ತಿದ್ರೆ ಇಷ್ಟ್ಯಾಕೆ ಆಗ್ತಿತ್ತು, ನಾನು ಆರಾಮ್ ಉಂಡು ಆಕಿನ ಕರ್ಕೊಂಡು ರೂಮ್ನ್ಯಾಗ ಇರ್ತಿದ್ದೆ. ಇವು ಹೊಯ್ಕೊಂತ ಅಡ್ಡಾಡ್ತಿದ್ದು ಮಕ್ಳು. ನಮ್ಮಪ್ಪ ಮುದುಕಾದ್ರು ಇನ್ನು ಮಕ್ಕೊಂಡ ನೋಡಿ, ಇನ್ನು ಮಕ್ಕೊಂಡ ನೋಡು ಅಂತ.